ಟೂರಿಸ್ಟು ಒಂದು ವಿಡಿಯೋ ಮಾಡಿದ್ದಾರೆ. ಟ್ರಾಫಿಕ್ ಪೊಲೀಸ್ನವರು ಮಾಲ್ಗಳು, ಬಸ್ ಸ್ಟ್ಯಾಂಡ್ಗಳು, ರೈಲ್ವೆ ಸ್ಟೇಷನ್ಗಳಲ್ಲಿ ದಯವಿಟ್ಟು ಬೋರ್ಡ್ಗಳು ಹಾಕಿ. ಯಾವುದೇ ಒಬ್ಬ ಪ್ರಯಾಣಿಕನಿಗೆ ಜಾಸ್ತಿ ಹಣ ಕೇಳಿದ್ರೆ ಅಂತ ಆಟೋಗಳ ಮಾಹಿತಿನ ನಮ್ಮ ಪೊಲೀಸ್ ಇಲಾಖೆ, ಟ್ರಾಫಿಕ್ ಪೊಲೀಸ್ ಇಲಾಖೆಗೆ ನೀಡಿ, ನಾವು ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಳ್ತೀವಿ, ಇಲ್ಲ ಅವ್ರ ಪರ್ಮಿಟ್ನ ರದ್ದುಗೊಳಿಸ್ತೀವಿ ಅಂತ ಹೇಳಿ ದಯವಿಟ್ಟು ಬೋರ್ಡ್ಗಳು ಹಾಕಿ. ನೀವು ಈ ಕೆಲಸ ಮಾಡಿಲ್ಲ ಅಂದ್ರೆ ಖಂಡಿತ ಇಲ್ಲಿ ಕೆಲವರು ಇದ್ದಾರೆ ಆಟೋ ಚಾಲಕರುಗಳು, ಯಾವ ರೀತಿ ಸುಲಿಗೆ ಮಾಡ್ತಾರೆ ಅಂತ ಇವರೊಬ್ರು ರೀಲ್ಸ್ ಅಲ್ಲಿ ವಿಡಿಯೋ ಮಾಡಾಕಿದ್ದಾರೆ, ನೋಡಿ.
ಎಲ್ಲರಿಗೂ ನಮಸ್ಕಾರ. ನೋಡಿ, ನಾನ್ ಬೆಂಗಳೂರಿಗೆ ಬಂದು ಇವತ್ತಿಗೆ ಎರಡ್ ದಿವಸ ಆಯ್ತು. ಎರಡ್ ದಿವಸದಿಂದ ಆಟೋ ಡ್ರೈವರ್ ಟೆಂಗ್ತಾ ಇದಾರೆ ಟೆಂಗ್ತಾ ಇದಾರೆ ನನಗಂತೂ. ನೋಡಿ, ಇಲ್ಲಿ ವಿಧಾನಸೌಧದಿಂದ ಫ್ರೇಜರ್ ಟವರ್ನಿಗೆ ಹೋಗಕ್ಕೆ ಹೆಚ್ಚು ಕಮ್ಮಿ ಒಂದು ನಾಲ್ಕು ಕಿಲೋಮೀಟರ್ ಇದೆ ಕಣ್ರಿ ಅಷ್ಟೇ. ಇನ್ನೂರು ರೂಪಾಯಿ ಕೇಳ್ತಾರಲ್ರಿ ಇಲ್ಲಿಂದ ಅಲ್ಲಿ ಹೋಗಕ್ಕೆ ನಾಲ್ಕು ಕಿಲೋಮೀಟರ್ಗೆ. ಏನ್ರಿ ದುಡ್ಡಿಗೆ ಬೆಲೆನೇ ಇಲ್ಲ, ಆ ತರ ಮಾಡಿಟ್ಟಿದ್ದೀರಾ. ಬೆಂಗಳೂರು ನೋಡೋಣ ಅಂತ ಬಂದಿದವರಿಗೆ ಎಲ್ಲ ಶಾಕ್ ಕೊಡ್ತಾ ಇದಾರಲ್ಲ ಡ್ರೈವರ್ಗಳು ಇವರು. ಹೆಂಗೆ ನಾವೆಲ್ಲ ಓಡಾಡೋದು ಇಲ್ಲಿ ಹೇಳಿ? ನಾಲ್ಕ್ ಕಿಲೋಮೀಟರ್ಗೆ ಮ್ಯಾಪು ಹಾಕ್ತೀನಿ ನೋಡ್ಕೊಳ್ಳಿ. ನಾಲ್ಕ್ ಕಿಲೋಮೀಟರ್ಗೆ ಇನ್ನೂರು ರೂಪಾಯಿ ಕೇಳ್ತಾನೆ ಈ ಅಯ್ಯ. ಈ ಅಯ್ಯಂದು ವಿಡಿಯೋನು ಹಾಕ್ತೀನಿ ನೋಡಿ. ಯಾವ ತರ ಲೂಟಿ ಮಾಡ್ತಾ ಇದಾರಂದ್ರೆ ಇವರು. ಕೆಲವರು ಮಾಡ್ತಾ ಇದಾರೆ, ಎಲ್ಲರಿಗೂ ಹೇಳಕ್ ಆಗಲ್ಲ. ಬಟ್ ನನಗ್ ಸಿಕ್ಕಿದ್ರು ಎಲ್ಲರೂ ಈ ತರಾನೇ ಸಿಕ್ಕಿರೋದು. ರ್ಯಾಪಿಡೋ ಬುಕ್ ಮಾಡಿದ್ರೇನು ಅವರು ಬರಲ್ಲ ಬೇಗ, ಅವರಿಗೂ ಕಮಿಷನ್ ಕೊಡ್ಬೇಕಂತೆ, ಎಕ್ಸ್ಟ್ರಾ ದುಡ್ಡು ಕೊಟ್ರೇನೆ ಮಾತ್ರ ಬರೋದಂತೆ, ಇಲ್ಲ ಅಂದ್ರೆ ಬರಲ್ಲ ಅಂತೆ ಅವರು. ಮತ್ತೆ ಇಲ್ಲಿ ಲೋಕಲ್ ಆಟೋದವರು ಸಣ್ಣ ಪುಟ್ಟ ನಲ್ವತ್ತು ಐವತ್ತು ರೂಪಾಯಿ ಬಾಡಿಗೆನೆ ಬರಲ್ಲ, ಮುಟ್ಟದೇ ಇಲ್ಲ ಅವರು. ಏನಿದ್ರು ನೂರ್ ರೂಪಾಯಿ, ಐನೂರು ರೂಪಾಯಿ, ಇನ್ನೂರು ರೂಪಾಯಿ ಆ ತರ ದೊಡ್ಡ ಬಾಡಿಗೆ ಇದ್ರೆ ಮಾತ್ರ ಅವರು ಹತ್ಕೊಳ್ಳೋದು, ಇಲ್ಲ ಅಂದ್ರೆ ಇಲ್ಲ. ಬಹಳ ಕಷ್ಟ ಆಗ್ಬಿಟ್ಟಿದೆ ಬೆಂಗಳೂರಲ್ಲಿ ಓಡಾಡಕ್ಕೆ ಟೂರಿಸ್ಟ್ ಅವರಿಗೆ. ನೋಡಿ, ಇದರಿಂದ ಯಾರಿದ್ದೀರಾ ವ್ಯವಸ್ಥೆ ಮಾಡಿ. ಅಲ್ಲ, ಇರೋದು ಎರಡೂವರೆ ಕಿಲೋಮೀಟರ್ ಅಷ್ಟೇ ಅದು.
ಎರಡೂವರೆ ಕಿಲೋಮೀಟರ್ ಇಲ್ಲ, ನಾಲ್ಕು ಕಿಲೋಮೀಟರ್ ಹತ್ರ ಫ್ರೀ ಡ್ರಾಪ್ ಮಾಡ್ತೀನಿ, ಓಕೆನಾ?
ಹಾ ಹಾ
ಅಲ್ಲ, ನೀವು ಎರಡೂವರೆ ಹೇಳಿದ್ರೆ ಎರಡೂವರೆ ಬೇಡ, ಡಬಲ್ ಹಾಕೊಳ್ಳಿ, ಐದು ಕಿಲೋಮೀಟರ್ ಫ್ರೀ ಡ್ರಾಪ್ ಮಾಡ್ತೀನಿ, ಮೀಟರ್ ಹಾಕ್ತೀನಿ.
ಹಾ ಮೀಟರ್ ಆಗಿ ನಡಿ ಹೋಗೋಣ.
ಇಲ್ಲ, ಕಿಲೋಮೀಟರ್ ನೋಡ್ಕೊಳ್ಳಿ.
ನೋಡಿ, ಆಟೋ ಚಾಲಕ ಹೇಳ್ತಾನೆ, ನಾನು ಮೀಟರ್ ಹಾಕ್ತೀನಿ ಅಂತ ಹೇಳ್ತಾನೆ. ಆ ಪ್ರಯಾಣಿಕ ಆ ಪ್ರಯಾಣಿಕರು ಹೇಳ್ತಾರೆ, ಆಯ್ತು ಮೀಟರ್ ಹಾಕಪ್ಪ, ಮೀಟ್ರಲ್ಲೇ ಬರ್ತೀನಿ ಅಂತ ಹೇಳ್ತಾರೆ. ಆಮೇಲೆ ನೋಡಿ
ಹಾಕಿ ಹೋಗೋಣ.
ಹಾ, ಏನ್ ಹೇಳ್ತೀರಾ?
ಮೀಟರ್ ಹಾಕ್ತೀರಾ ಹೋಗೋಣ?
ಎರಡೂವರೆ ಕಿಲೋಮೀಟರ್ ತಮ್ಮ ಕಟ್ರ ಮಂಡಿಗೆ ಬರುತ್ತೆ, ನೀವು ಅಲ್ಲಿಗೆ ಹೇಳ್ಬಿಟ್ರೆ ಆಗತ್ತ?
ಮೀಟರ್ ಹಾಕಿ ಹೋಗೋಣ.
ಹಣ ಇನ್ನೂರು ರೂಪಾಯಿ ಆಗತ್ತಣ್ಣ, ಬರಂಗಿದ್ರೆ ಬನ್ನಿ, ಇಲ್ಲ
ಅಲ್ಲಣ್ಣ, ಮೀಟರ್ ಹಾಕಿ ಹೋಗೋಣ. ಅದ್ ಎಷ್ಟಾದ್ರೂ ಕಿಲೋಮೀಟರ್ ಆಗ್ಲಿ ಬನ್ನಿ ಹೋಗೋಣ.
ಎಷ್ಟೇ ಆಗತ್ತೆ ಮೀಟರ್. ನೀವು ಇನ್ನೂರು ರೂಪಾಯಿ ಆಗುತ್ತೆ, ಬರ್ತೀರಾ?
ಹಾ?
ಬರ್ತೀರಾ?
ಅಲ್ಲ ಅಣ್ಣ, ದುಡ್ಡಿಗೆ ಬೆಲೆನೇ ಇಲ್ವಾ?
ಯಾರು ಬರಂಗಿಲ್ಲ.
ಅಲ್ಲ, ದುಡ್ಡಿಗೆ ಬೆಲೆನೇ ಇಲ್ವಾ? ಆ ತರನ ಕೇಳೋದು. ಐದ್ ಕಿಲೋಮೀಟರ್ನೇ ಇಟ್ಕೊಳ್ಳಿ, ಇನ್ನೂರು ರೂಪಾಯಿ ಕೇಳ್ತೀರಾ?
ಐದು ಕಿಲೋಮೀಟರ್ ಇಲ್ಲ, ಎರಡೂವರೆ ಕಿಲೋಮೀಟರ್ ಇರೋದಲ್ಲ ನಮ್ಮ ಇದಕ್ಕೆ. ನೀವ್ ಹೇಳ್ದಂಗೆ ಎರಡೂವರೆ ಕಿಲೋಮೀಟರ್ ಇರೋದು.
ಹಾ, ಮತ್ತೆ ಮ್ಯಾಪ್ ಅಲ್ಲಿ ಎಷ್ಟು ತೋರ್ತಾ ಇದೆ?
ನೀವು ಮ್ಯಾಪೇ ನೋಡ್ಕೊಂಡು ಹೋಗೋಣ.
ನೋಡಿ, ನೀವೇ ಈ ವಿಡಿಯೋನ ನೋಡಿದ್ರೆ ವಿತ್ ಎವಿಡೆನ್ಸ್ ಸಮೇತ ಈ ವ್ಯಕ್ತಿ ಹಾಕಿದ್ದಾರೆ. ಹ್ಮ್ ಪ್ರಯಾಣಿಕರು ಬೇರೆ ನಾಡಿನಿಂದ ಬಂದು ಬೆಂಗಳೂರು ಸಿಟಿ ನೋಡೋಣ ಅಂತ ಹೇಳಿ ಬಂದಿದ್ದಾರೆ. ಮೀಟ್ರಲ್ಲಿ ಪ್ರಯಾಣ ಮಾಡುವಂಥದ್ದೇ ಸಿಸ್ಟಮ್ಮು. ನಾವು ಕೂಡ ಬೆಂಗಳೂರು ಡಿ ಸಿ ಅವ್ರಿಗೆ ಯಾರು ಮೀಟರ್ಗಳನ್ನ ಹಾಕೊಳ್ಳದೆ ಈ ರೀತಿ ಪ್ರಯಾಣಿಕರಿಂದ ಸುಲಿಗೆ ಮಾಡ್ತಾರೆ, ಇಂಥ ಕೆಲವು ಲುಚ್ಚ ಆಟೋ ಡ್ರೈವರ್ಸ್ಗಳಿದ್ದಾರೆ, ಇಂಥವ್ರುಗಳು ಗಾಡಿಗಳನ್ನ ಸೀಸ್ ಮಾಡಾಕಿ ಪರ್ಮಿಟ್ಗಳನ್ನ ರದ್ದುಗೊಳಿಸಿ ಅಂತೇಳಿ ಡಿ ಸಿ ಅವ್ರಿಗೂ ಕೂಡ ನಾನು ದೂರನ್ನ ಕೊಟ್ಟಿದ್ದೆ. ಮತ್ತೆ ಪೊಲೀಸ್ ಇಲಾಖೆಯಿಂದನೂ ಕೂಡ ಇದಕ್ಕೆ ಒಂದು ಕಾರ್ಯಾಚರಣೆ ಮಾಡಿಸಿ ಅಂತನೂ ಕೂಡ ಹೇಳಿದ್ದು. ಯಾಕೆಂದ್ರೆ ನಿಯತ್ತಾಗಿ ಮೀಟರ್ ಹಾಕಿ ದುಡಿಯೋ ಅಂಥವ್ರು ಕೂಡ ಇದ್ದಾರೆ ಆಟೋ ಚಾಲಕರುಗಳು. ಅಂಥವ್ರ ಲೀಸ್ಟಲ್ಲಿ ಇಂಥವ್ರು ಕೂಡ ಇದ್ದಾರೆ. ಇಂಥವ್ರು ಏಯ್ಟಿ ಪರ್ಸೆಂಟು ನಿಯತ್ತಾಗಿ ಮೀಟರ್ ಹಾಕೊಂಡು ಸಂಪಾದನೆ ಮಾಡೋ ಅಂಥವ್ರು ಟ್ವೆಂಟಿ ಪರ್ಸೆಂಟು. ಇಂಥವ್ರು ಏಯ್ಟಿ ಪರ್ಸೆಂಟ್ ಇರೋದ್ರಿಂದ ಇವತ್ತು ಬೈಕ್ ಟ್ಯಾಕ್ಸಿಗಳು ಅನ್ನೋದು ಬೆಂಗಳೂರಿನಲ್ಲಿ ಪಬ್ಲಿಕ್ಕು ಕೂಡ ಇಷ್ಟಪಡುವಂಥ ರೀತಿಲಿ ಆಗ್ಬಿಟ್ಟಿದೆ. ಹಾಗಾಗಿ ಟ್ರಾಫಿಕ್ ಪೊಲೀಸ್ನವರು ಯಾರೇ ಆಗ್ಲಿ ಇನ್ ಮುಂದೆ ಪಬ್ಲಿಕ್ ನೀವುಗಳು ಮಾಡೋ ತಪ್ಪು ಕೂಡ ಇದೇನೆ. ಯಾವ ಆಟೋ ಚಾಲಕರುಗಳು ಈ ತರ ಬಾಯಿಗೆ ಬಂದಾಗ ಹಣ ಕೇಳ್ತಾರೆ, ಮೀಟರ್ ಹಾಕಲ್ಲ ಅಂತ ಹೇಳ್ತಾರೆ, ಮೀಟರ್ ಹಾಕದೇ ಇರುವಂತ ಆಟೋ ಚಾಲಕರುಗಳು ದಯವಿಟ್ಟು ವಿಡಿಯೋ ಮಾಡಿ, ಆಟೋ ನಂಬರ್ ಕಾಣಿಸ್ಬೇಕು ಆ ರೀತಿಯಲ್ಲಿ ವಿಡಿಯೋ ಮಾಡಿ ಟ್ರಾಫಿಕ್ ಪೊಲೀಸ್ದು ಪೇಜ್ಗೆ ಟ್ಯಾಗ್ ಮಾಡಿ. ಈ ರೀತಿಲಿ ಟ್ಯಾಗ್ ಮಾಡಿದಾಗ ಏನಾಗ್ತದೆ, ಈ ತರ ಆಟೋದವರು ಆಟೋಗಳು ಸೀಸ್ ಆಗ್ಬೇಕು, ಪರ್ಮಿಟ್ಗಳು ರದ್ದಾಗಬೇಕು, ಮತ್ತೆ ಈ ಡ್ರೈವರ್ಗಳು ಡಿ ಎಲ್ಗಳು ಬ್ಲಾಕ್ ಲಿಸ್ಟ್ ಹಾಕ್ಬೇಕು. ಈ ಕೆಲಸ ಮಾಡಿದ್ರೆ ಬೆಂಗಳೂರಿನಲ್ಲಿ ಆಟೋದವರು ಮೀಟ್ರಲ್ಲಿ ಸರ್ವಿಸ್ ಕೊಡುವಂತ ಕೆಲಸ ಮಾಡ್ತಾರೆ. ನೀವು ಪ್ರಯಾಣಿಕರುಗಳು ಏನ್ ಮಾಡ್ತೀರಾ, ಕೇಳ್ತೀರಾ, ಅವ್ರುಗಳು ಈ ರೀತಿಲಿ ವರ್ತನೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಡ್ತೀರಾ. ನೀವು ಈ ರೀತಿಲಿ ಸುಮ್ಮನೆ ಹಾಕೊಂಡು ಬಂದಿರೋದ್ರಿಂದನೇ ಇವತ್ತು ಬಾಯಿಗೆ ಬಂದಂಗೆ ಹಣ ಕೇಳ್ತಾ ಇರೋದು, ಮೀಟರ್ನ ಹಾಕದೆ ಇವ್ರುಗಳು ಈ ರೀತಿ ವರ್ತನೆಗಳು ಮಾಡ್ತಾ ಇರೋದು. ನಾವು ಸಮರ್ಥಿಸ್ಕೊಳ್ಳೋದಿಲ್ಲ. ಇಂಥವ್ರದ್ದು ಎವಿಡೆನ್ಸ್ಗಳು ಸಿಕ್ಬಿಡ್ತು ಅಂದ್ರೆ ಖಂಡಿತ ನಾವೇ ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿ ದೂರನ್ನ ಕೊಡ್ತೀವಿ. ಇಲ್ಲಿ ವಿಡಿಯೋದಲ್ಲಿ ಆ ಗಾಡಿ ನಂಬರ್ನ ತೋರಿಸಿಲ್ಲ, ಆಟೋ ಚಾಲಕನ ಮಖ ತೋರಿಸಿದ್ದಾರೆ. ದಯವಿಟ್ಟು ಪಬ್ಲಿಕ್ ಬೆಂಗಳೂರಿನಲ್ಲಿರುವಂಥವ್ರು ಎಲ್ಲರ ಕೈಯಲ್ಲೂ ಆಂಡ್ರಾಯ್ಡ್ ಮೊಬೈಲ್ ಇರುತ್ತೆ. ಮೆಜೆಸ್ಟಿಕ್ ಅಲ್ಲಿ ದಂಧೆ ಮಾಡ್ತಾರೆ ಸಾರ್, ಮೆಜೆಸ್ಟಿಕ್ ಅಲ್ಲಿ ಬಾಯಿಗೆ ಬಂದಂಗೆ ಕೇಳ್ತಾರೆ ಸಾರ್, ರೈಲ್ವೆ ಸ್ಟೇಷನ್ಗಳಲ್ಲಿ ಬಾಯಿಗೆ ಬಂದಂಗೆ ಕೇಳ್ತಾರೆ ಸಾರ್. ಈ ರೀತಿಲಿ ಬಾಯಿಗೆ ಬಂದಂಗೆ ಕೇಳೋರ್ದು ದಯವಿಟ್ಟು ವಿಡಿಯೋ ಮಾಡಿ, ವಿಡಿಯೋ ಮಾಡಿ ಟ್ರಾಫಿಕ್ ಪೊಲೀಸ್ಗೆ ಟ್ಯಾಗ್ ಮಾಡಿ. ಸಾಧ್ಯ ಆದ್ರೆ ಈ ಒಂದು ವಿಡಿಯೋನ ನೀವು ಒಂದು ಪೆನ್ ಡ್ರೈವ್ಗೆ ಹಾಕಿ, ಇಲ್ಲ ಒಂದು ಸಿ ಡಿ ಮಾಡಿಸಿ ಕೊಡಿ. ಟ್ರಾಫಿಕ್ ಕಮಿಷನರ್ ಅವ್ರಿಗೆ ಒಂದು ದೂರನ್ನ ಒಂದು ಪೋಸ್ಟಲ್ಲಿ ಕಳಿಸ್ಕೊಡಿ. ಭಾನುವಾರದ ಫ್ರೀ ಇರ್ತಿರಲ್ಲ, ಇಂಥವನ್ನೆಲ್ಲ ವಿಡಿಯೋ ಮಾಡ್ಬಿಟ್ಟು ಪೋಸ್ಟ್ ಮಾಡಿ ಪೋಸ್ಟ್ ಮಾಡಿ ಕಳಿಸಿ. ಇಂಥವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಮತ್ತೆ ಬದಲಾವಣೆ ಏನಾಗ್ಬೇಕು, ಬದಲಾವಣೆ ಆಗ್ಬೇಕಾಗಿರೋದು ಇದೆ. ಮಾಲ್ಗಳು, ಬಸ್ ಸ್ಟ್ಯಾಂಡ್ಗಳು, ಪೊಲೀಸ್ ಸಾರಿ ರೈಲ್ವೆ ಸ್ಟೇಷನ್ಗಳು, ಎಲ್ಲೆಲ್ಲಿ ಜನನಿಬಿಡ ಮತ್ತೆ ಆಸ್ಪತ್ರೆಗಳು, ಕಾಲೇಜು, ಶಾಲೆಗಳು, ಇಲ್ಲಿ ಎಲ್ಲಾ ಕಡೆ ಟ್ರಾಫಿಕ್ ಪೊಲೀಸ್ನವರು ಮತ್ತೆ ಆರ್ ಟಿ ಒ, ಸ್ಥಳೀಯ ಆರ್ ಟಿ ಒ ನಂಬರ್ಗಳು, ಪೊಲೀಸ್ ನಂಬರ್ಗಳು, ವಾಟ್ಸಪ್ ನಂಬರ್ಗಳನ್ನ ಹಾಕಿ ಯಾರು ಆಟೋ ಚಾಲಕರುಗಳು ಈ ರೀತಿ ಮೀಟರ್ನ ಬಳಸದೆ ಬಾಯಿಗೆ ಬಂದಂಗೆ ಹಣ ಕೇಳ್ತಾರೆ ಅಂಥವ್ರದ್ದು ಮಾಹಿತಿನ ನಮ್ಗೆ ವಾಟ್ಸಪ್ ಮುಖಾಂತರ ದಾಖಲೆ ಸಮೇತ ಕಳಿಸಿ ಅಂತಾನೆ ಒಂದು ವಾಟ್ಸಪ್ ನಂಬರ್ಗಳು ಹಾಕ್ಬಿಡಕ್ ಕೇಳಿ. ಆಗ ಇಂಥವ್ರನ್ನೆಲ್ಲ ನೀವು ಅಪ್ಲೋಡ್ ಮಾಡ್ತಾ ಬನ್ನಿ. ಯಾಕೆ ಬೆಂಗಳೂರಿನಲ್ಲಿ ಮೀಟ್ರಲ್ಲಿ ಸರ್ವಿಸ್ ಕೊಡೋ ಅಂತ ಒಂದು ಬೆಳವಣಿಗೆ ಸೃಷ್ಟಿ ಆಗಲ್ಲ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಆದ್ರೆ ನೀವು ಇದ್ಯಾರು ಮಾಡದೇ ಇರೋದ್ರಿಂದ ಅವ್ರುಗಳು ಈ ರೀತಿಯ ಒಂದು ವರ್ತನೆಗಳನ್ನ ಮಾಡ್ತಾ ಇದ್ದಾರೆ. ಇದು ಬೆಳಗಿನ ಜಾವ ನಡೆಯೋ ತರ ಇದ್ರೆ ಇನ್ನು ರಾತ್ರಿ ರಾತ್ರಿ ಹೊತ್ತು ಸಾಕಷ್ಟು ಜನ ಆಟೋ ಚಾಲಕರುಗಳು ಡ್ಯೂಟಿಗೆ ಅಂತ ಹೋಗ್ತಾರೆ. ಅದರಲ್ಲೂ ನಿಯತ್ತಾಗಿರೋರು ಇದ್ದಾರೆ, ಆದ್ರೆ ಇನ್ನೂ ಒಂದಷ್ಟು ಜನ ಇದ್ದಾರೆ ರಾತ್ರಿ ಹೊತ್ತೇ ನಾವು ಡ್ಯೂಟಿಗೆ ಹೋಗೋದು ಅನ್ನೋ ತರ ಹೋಗ್ತಾರೆ. ಯಾಕೆ ಅಂದ್ರೆ ಗೊತ್ತಿರುತ್ತೆ ಮನೆಗೆ ಹೋಗ್ಲೇಬೇಕಾದ ಸಿಚುವೇಶನ್ ಇರುತ್ತೆ. ಡೇ ಹೊತ್ತಲ್ಲಿ ಸಂಪಾದನೆಗೆ ಇಳಿದ್ರೆ ಕಷ್ಟ, ಆದ್ರೆ ನೈಟ್ ಹೋದ್ರೆ ತುಂಬಾ ಚೆನ್ನಾಗಿರ್ತದೆ ಅಂತ ಕೆಲವ್ರು ಇದರ್ ಇರ್ತಾರೆ. ಅಂಥವ್ರುಗಳು ಇಂಥ ವರ್ತನೆಗಳನ್ನ ತುಂಬಾ ಜಾಸ್ತಿ ಮಾಡ್ತಿರ್ತಾರೆ. ಅಂಥವ್ರುಗಳ್ದು ಕೂಡ ವಿಡಿಯೋಗಳು ಮಾಡಾಕಿ, ಖಂಡಿತ ಹಾಕಿ. ನಮಗುಗಳು ಕೂಡ ನಮ್ಮ ಸಂಘಟನೆ ನಂಬರ್ಗಳಿಗೂ ಕೂಡ ವಾಟ್ಸಪ್ ಅಲ್ಲಿ ಕಳಿಸ್ಕೊಡಿ. ಸಾಧ್ಯ ಆದ್ರೆ ನಾವು ಇದನ್ನೆಲ್ಲ ಪೆನ್ ಡ್ರೈವ್ ಮಾಡಿ ಟ್ರಾಫಿಕ್ ಅವ್ರಿಗೆ ಮತ್ತೆ ಬೆಂಗಳೂರು ಡಿ ಸಿ ಅವ್ರಿಗೆ ದಾಖಲೆ ಸಮೇತ ಕಳಿಸ್ತೀವಿ ನೀವು ಕಳಿಸಿರೋ ಅಂಥದನ್ನ. ಬೆಂಗಳೂರಿನಲ್ಲಿ ಆಟೋ ಚಾಲಕರುಗಳು ಮೀಟರ್ ಹಾಕೊಂಡೇ ಸಂಪಾದನೆ ಮಾಡ್ಬೇಕು, ಅದೇ ನಿಯಮ ಇರೋದು. ಡಿ ಸಿ ಅವರು ಕೂಡ ಅದನ್ನೇ ಆರ್ಡರ್ ಮಾಡಿರೋ ಅಂಥದ್ದು. ದಯವಿಟ್ಟು ಪಬ್ಲಿಕ್ಕು ನೀವುಗಳು ಸಪೋರ್ಟ್ ಮಾಡಿದ್ರೆ ಮಾತ್ರ ಇದ್ರಲ್ಲಿ ಬದಲಾವಣೆ ತರಕ್ ಸಾಧ್ಯ. ನೀವುಗಳು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಖಂಡಿತ ಆಗೋದಿಲ್ಲ. ಆಟೋ ಚಾಲಕರುಗಳು ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಹೇಳೋದ್ ಬೇಡ. ದಾಖಲೆಗಳು ನಿಮ್ ಎಲ್ಲರ ಮೊಬೈಲ್ ಎಲ್ಲರ ಕೈಯಲ್ಲೂ ಆಂಡ್ರಾಯ್ಡ್ ಮೊಬೈಲ್ಗಳಿದಾವೆ, ಒಂದೊಂದು ವಿಡಿಯೋ ಮಾಡಿ ಕಳಿಸಿ. ಸಾಧ್ಯ ಆದ್ರೆ ನೀವುಗಳು ಕೂಡ ಭಾನುವಾರದ ಫ್ರೀ ಇದ್ರೆ ಒಂದು ರಿಜಿಸ್ಟರ್ ಪೋಸ್ಟ್ ಅಲ್ಲಿ ಕಳಿಸ್ಕೊಟ್ಬಿಡಿ. ಬದಲಾವಣೆ ಆಗ್ಬೇಕು, ನಮ್ಗೆ ಇದಕ್ಕೆ ರೀಪ್ಲೇ ಬೇಕು ಅಂತಾನು ಕೂಡ ಅವ್ರನ್ನ ಕೇಳಿ. ಯಾವಾಗ ದೂರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲಾಖೆಗಳಿಗೆ ಹೋಗುತ್ತೆ, ಟ್ರಾಫಿಕ್ಕು ಮತ್ತೆ ಆರ್ ಟಿ ಒ ಯಾವಾಗ ದೂರುಗಳು ಜಾಸ್ತಿ ಹೋಗುತ್ತೆ ಆಗ ಖಂಡಿತ ಬದಲಾವಣೆ ಆಗುತ್ತೆ. ನೀವುಗಳ ಬದಲಾವಣೆ ತರೋದಕ್ಕೆ ಪ್ರಯತ್ನ ಪಡಲ್ಲ ಪಬ್ಲಿಕ್. ಅದೇ ಇಲ್ಲಿ ಬೇಸರ ಆಗ್ತಿರೋಂಥ ಸಂಗತಿ. ಇನ್ ಮುಂದೆ ದಯವಿಟ್ಟು ಬದಲಾವಣೆ ತರೋದಕ್ಕೆ ನಮ್ ಜೊತೆಗೂ ನೀವು ಕೂಡ ಕೈ ಜೋಡಿಸಿ. ಮೀಟರ್ ಸರ್ವಿಸ್ ಕೊಡ್ಲಿ, ಏನ್ ಲಾಸ್ ಆಗಲ್ಲ. ಮೀಟರ್ ಸರ್ವಿಸ್ ಕೊಡೋದ್ರಿಂದ ಒಳ್ಳೆ ಬೆಳವಣಿಗೆನೂ ಕೂಡ ಸೃಷ್ಟಿ ಆಗ್ತದೆ.